ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಇವತ್ತು ನಾನು ನಿಮಗೆ ಒಂದು ವಿಶೇಷವಾದ ದೀಪದ ಆರಾಧನೆ ಪದ್ಧತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನಕ್ಕೆ ಇದನ್ನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ಮಾಮೂಲಿ ದೀಪಗಳೆಲ್ಲ ಹಚ್ಚೇ ಹಚ್ಚುತ್ತಾ ಇರ್ತೀರ, ಆದರೆ ಇಂಥ ದೀಪನ ನೀವು ಅದರಲ್ಲೂ ಈ ಶ್ರಾವಣದ ಶನಿವಾರ ಅಥವಾ ಅಲ್ಲ ಶ್ರಾವಣದ ಸೋಮವಾರ ದಿನಗಳಲ್ಲಿ ಅದರಲ್ಲೂ ನೀವು ಶಿವನ ದೇವಸ್ಥಾನದಲ್ಲಿ ನೀವು ಈ ರೀತಿ ದೀಪಗಳನ್ನ ಹಚ್ಚಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರೋದಕ್ಕೆ ಮತ್ತು ನಿಮ್ಮ ಜೀವನದಲ್ಲಿರುವಂಥ ಗ್ರಹ ಬಾಧೆಗಳಿರ್ಬೋದು, ಶನಿ ದೋಷಗಳಿರ್ಬೋದು, ಅಥವಾ ಮಂಗಳ ದೋಷ ಇರ್ಬೋದು, ಕುಜ ದೋಷ ಇರ್ಬೋದು, ರಾಹು ದೋಷಗಳಿರ್ಬೋದು, ಕೇತುದಿರ್ಬೋದು, ಅಥವಾ ನವಗ್ರಹದ ದೋಷಗಳಿರ್ಬೋದು, ಅಥವಾ ಮೃತ್ಯುಕಂಟಕಗಳಿರ್ಬೋದು, ಅಪಮೃತ್ಯು ದೋಷಗಳಿರ್ಬೋದು, ಅಥವಾ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿರೋ ಆಸೆಗಳೆಲ್ಲ ನೆರವೇರಬೇಕು ಅಂತ ಅಂದರೆ, ಅಥವಾ ಪಿತೃದೋಷಗಳಿದ್ದರೆ ಅವೆಲ್ಲ ನಿವಾರಣೆ ಆಗಬೇಕು ಅಂದರೆ ಖಂಡಿತವಾಗ್ಲೂ ನಾವು ಈ ಥರದ ದೀಪನ ನಾವು ಶ್ರಾವಣ ಮಾಸದಲ್ಲಿ, ಅದರಲ್ಲೂ ಸೋಮವಾರ 5 ಶ್ರಾವಣ ಸೋಮವಾರ ಬಂದಿರೋದ್ರಿಂದ ನೀವು ಅಟ್ಲೀಸ್ಟ್ ಇವಾಗ ಒಂದು ಸೋಮವಾರ ಆಗಲೇ ಆಗೋಗಿದೆ, ಇನ್ನು 4 ಸೋಮವಾರಗಳಿರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ನೀವು ಪೂಜೆ ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ನಿಮ್ಮ ಮನೆಯ ಸುತ್ತಮುತ್ತ ಇರುವಂಥ ಶಿವನ ದೇವಸ್ಥಾನಕ್ಕೆ ಹೋಗಿ ನೀವು ನಾನು ಹೇಳ್ಕೊಡೋ ರೀತಿಯಲ್ಲಿ ದೀಪನ ಹಚ್ಚಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರೋದಕ್ಕೆ ಸಹಾಯ ಮಾಡುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಶಿವನಲ್ಲಿನ ಗುಣಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಮತ್ತು ಅವನ ಆಶೀರ್ವಾದವನ್ನು ಪಡೆದುಕೊಳ್ಳಲು ಶ್ರಾವಣ ಮಾಸವು ಅತ್ಯಂತ ಮಹತ್ತರವಾದ ಮಾಸವಾಗಿದೆ. ಅದರಲ್ಲೂ ಭಗವಾನ್ ಶಿವನನ್ನು ಈ ಶ್ರಾವಣ ಸೋಮವಾರಗಳಲ್ಲಿ ಯಾರು ಹೆಚ್ಚಾಗಿ ಪೂಜೆನ ಮಾಡ್ತಾರೋ ಅಂಥವರಿಗೆ ಗಂಡ ಹೆಂಡತಿ ನಡುವೆ ಇರುವಂಥ ಅನ್ಯೋನ್ಯತೆ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಮಕ್ಕಳಲ್ಲಿ ಅನ್ಯೋನ್ಯತೆ ಅನ್ನೋದು ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಾವು ಈ ಸೋಮವಾರದ ದಿನಗಳಲ್ಲಿ ನಾವು ಈ ಥರದ ದೀಪನ ಹಚ್ಚಬೇಕಾಗುತ್ತೆ. ಶ್ರಾವಣ ಮಾಸದ ಪ್ರತಿಯೊಂದು ದಿನವೂ ತನ್ನದೇ ಆದ ಮಹತ್ವವನ್ನು ಹೊಂದಿದ್ದರೂ ಶ್ರಾವಣ ಮಾಸದ ಸೋಮವಾರ ಶಿವಭಕ್ತರಿಗೆ ವಿಶೇಷವಾದ ದಿನವಾಗಿರುತ್ತದೆ. ಶ್ರಾವಣ ಸೋಮವಾರದ ದಿನದಂದು ವಿಧಿ ವಿಧಾನಗಳ ಪ್ರಕಾರ ಶಿವನನ್ನು ಪೂಜಿಸುವುದರಿಂದ ವ್ಯಕ್ತಿಯು ತಾನು ಜೀವನದಲ್ಲಿ ಬಯಸಿದ ಫಲವನ್ನು ಪಡೆದುಕೊಳ್ಳುತ್ತಾನೆ.
ಶ್ರಾವಣ ಮಾಸದಲ್ಲಿ ನಮಗೆ 5 ಸೋಮವಾರಗಳು ಸಿಗುತ್ತವೆ. ಈ 5 ಸೋಮವಾರಗಳಲ್ಲಿ ಒಂದು ಸೋಮವಾರ ಆಗಲೇ ಕಳೆದೋಗಿದೆ. ಇನ್ನು 4 ಸೋಮವಾರಗಳು ಇರೋದ್ರಿಂದ ನಾವು ಶಿವನ ಮುಂದೆ ಈ ದೀಪವನ್ನು ಬೆಳಗಿಸುವುದರಿಂದ ಹೆಚ್ಚಿನ ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದಾಗಿದೆ ಎನ್ನುವ ನಂಬಿಕೆ ಇದೆ. ಈ ನಾವು ಬೆಳಗುವ ದೀಪದ ಕುರಿತು ಒಂದಿಷ್ಟು ಮಾಹಿತಿ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಶ್ರಾವಣ ಸೋಮವಾರ ದೀಪಗಳನ್ನು ಬೆಳಗುವುದು ಯಾಕೆ ಮತ್ತು ಹೇಗೆ ಅನ್ನೋದನ್ನ. ಶಿವನಿಗೆ ಪ್ರಿಯವಾದ ಶ್ರಾವಣ ಮಾಸದಲ್ಲಿ ಸೋಮವಾರದಂದು ಶಿವನಿಗೆ ದೀಪವನ್ನು ಬೆಳಗುವುದು ಹೆಚ್ಚಿನ ಮಹತ್ವವನ್ನು ಒಳಗೊಂಡಿದೆ. ಶ್ರಾವಣ ಮಾಸದ 5 ಸೋಮವಾರಗಳವರೆಗೆ ಶಿವನಿಗೆ ಸಾಸಿವೆ ಎಣ್ಣೆಯ ದೀಪವನ್ನು ಬೆಳಗಿಸಬೇಕು. ಈ ದೀಪವನ್ನು ಬೆಳಗಿಸುವಾಗ ನೀವು ಇದರಲ್ಲಿ ಕಲವಾ ದಾರವನ್ನು ಬಳಸಬೇಕೆಂಬುದು ಗಮನದಲ್ಲಿಟ್ಟುಕೊಳ್ಳಿ. ಇಲ್ಲಿ ನೀವು ಸಾಮಾನ್ಯವಾಗಿ ಬಳಸುವ ಹತ್ತಿಯ ಬತ್ತಿಯನ್ನು ದೀಪಕ್ಕೆ ಬಳಸಬಾರದು. ಕೆಂಪು ಅಥವಾ ಹಳದಿ ಬಣ್ಣದ ಕಲವ ದಾರವನ್ನು ತೆಗೆದುಕೊಂಡು ಶಿವನಿಗೆ ದೀಪವನ್ನು ಬೆಳಗಿಸಬೇಕು. ಇದರ ಹೊರತಾಗಿ ನೀವು ಜನಿವಾರದ ದಾರವನ್ನು ಕೂಡ ದೀಪದ ಬತ್ತಿಯಾಗಿ ಬಳಸಬಹುದು. ದೀಪವನ್ನು ಬೆಳಗಿಸುವ ಮೊದಲು ಕಲವ ದಾರವನ್ನು ತೆಗೆದುಕೊಂಡು ಕೈಯಲ್ಲಿ ಚೆನ್ನಾಗಿ ಎಣೆದು ಬತ್ತಿಯ ಆಕಾರಕ್ಕೆ ಅದನ್ನು ದೀಪದಲ್ಲಿ ಸಾಸಿವೆ ಎಣ್ಣೆಯನ್ನು ಸೇರಿಸಿ ಅದರಲ್ಲಿ ಕಲವದಾರವನ್ನು ನೆನೆಸಿ ದೀಪವನ್ನು ಬೆಳಗಿಸಬೇಕು. ಶ್ರಾವಣ ಸೋಮವಾರ ಈ ದೀಪವನ್ನು ಬೆಳಗಿಸೋದ್ರಿಂದ ಎಲ್ಲ ಸೋಮವಾರವೂ ಶಿವನ ಪೂಜೆಗೆ ಹೆಚ್ಚು ಮಹತ್ವವನ್ನು ನೀಡಲಾಗಿದೆ. ಸಾವನ ಎಲ್ಲ 5 ಸೋಮವಾರಗಳಲ್ಲಿ ಶಿವನನ್ನು ಪೂಜಿಸುವಾಗ ಸಾಸಿವೆ ಎಣ್ಣೆಯ ದೀಪವನ್ನು ಶಿವನ ಮುಂದೆ ಬೆಳಗಿಸಬೇಕು. ಇದಲ್ಲದೆ ಶುದ್ಧ ಹಸುವಿನ ತುಪ್ಪವನ್ನು ಬಳಸಿಕೊಂಡು ಕೂಡ ಶಿವನಿಗೆ ದೀಪವನ್ನು ಬೆಳಗಿಸಬಹುದು. ನೀವು ಶಿವನ ಫೋಟೋ ಅಥವಾ ವಿಗ್ರಹವನ್ನು ಪೂಜಿಸುತ್ತಿದ್ದರೆ ಅದರ ಮುಂದೆ ತುಪ್ಪದ ದೀಪವನ್ನು ಬೆಳಗಿಸಬೇಕು. ಒಂದು ವೇಳೆ ನೋಡಿ ಅಥವಾ ನೋಡಿ ಶಿವನ ಮುಂದೆ ತುಪ್ಪದ ದೀಪವನ್ನು ಬೆಳಗಿಸಬೇಕು. ಹಸುವಿನ ತುಪ್ಪವನ್ನು ಬಳಸಿಕೊಂಡು ಕೂಡ ಶಿವನಿಗೆ ದೀಪವನ್ನು ಬೆಳಗಿಸಬಹುದು. ನೀವು ಶಿವನ ಫೋಟೋ ಅಥವಾ ವಿಗ್ರಹವನ್ನು ಪೂಜಿಸುತ್ತಿದ್ದರೆ ಅದರ ಮುಂದೆ ತುಪ್ಪದ ದೀಪವನ್ನು ಬೆಳಗಿಸಬೇಕು. ಒಂದು ವೇಳೆ ನೀವು ಶಿವಲಿಂಗವನ್ನು ಪೂಜಿಸುತ್ತಿದ್ದರೆ ಅದರ ಮುಂದೆ ಸಾಸಿವೆ ಎಣ್ಣೆಯ ದೀಪವನ್ನು ಬೆಳಗಿಸಬೇಕು. ಇದರಿಂದ ನೀವು ಹೆಚ್ಚಿನ ಪ್ರಯೋಜನವನ್ನು ಪಡೆದುಕೊಳ್ಳುತ್ತೀರಿ. ಶ್ರಾವಣ ಸೋಮವಾರ ಈ ದೀಪವನ್ನು ಬೆಳಗಿಸುವುದರಿಂದ ಶಿವನ ಪೂಜೆಗೆ ಹೆಚ್ಚು ಮಹತ್ವವನ್ನು ನೀಡಲಾಗಿರೋದ್ರಿಂದ ನಾವು ಈ ಪೂಜೆಯನ್ನು ವಿಗ್ರಹ ರೂಪದಲ್ಲಾದರೂ ಮಾಡ್ಬೋದು ಅಥವಾ ಲಿಂಗ ರೂಪದಲ್ಲಾದರೂ ಮಾಡ್ಬೋದು. ಯಾಕೆ ನಾನು ಈ ದೀಪನ ಹಚ್ಚೋದಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿರುವಂಥ 5 ಮಣ್ಣಿನ ದೀಪದ ಹಣತೆನ ತಗೊಳ್ಳಿ. ಅದಕ್ಕೆ ಸ್ವಲ್ಪ ಸಾಸಿವೆ ಎಣ್ಣೆನ ಹಾಕಿ, ಸಾಸಿವೆ ಎಣ್ಣೆ ಜೊತೆಗೆ ಕೆಂಪು ಕಲರ್ ಅಥವಾ ಹಳದಿ ಕಲರಂದು ಕಲವದಾರ ಅಂತ ಸಿಗುತ್ತೆ. ಅದನ್ನು ನೀವು ಚೆನ್ನಾಗಿ ಸಾಸಿವೆ ಎಣ್ಣೆಯಲ್ಲಿ ನೆನೆಸ್ಬಿಟ್ಟು ಆ ಬತ್ತಿಗಳನ್ನ ಹಾಕಿ ನೀವು ಶಿವನ ದೇವಸ್ಥಾನದಲ್ಲಿ ಇರ್ಬೋದು ಅಥವಾ ನಿಮ್ಮ ಮನೆಯ ದೇವರ ಮುಂದೆ, ಅಂದರೆ ನಿಮ್ಮ ಮನೆಯಲ್ಲಿ ಶಿವಲಿಂಗದ ಮುಂದೆ ಇರ್ಬೋದು, ಶಿವನ ಫೋಟೋದ ಮುಂದೆ ನೀವು ಈ ಥರದ ದೀಪನ ಬೆಳಗೋದ್ರಿಂದ ಖಂಡಿತವಾಗ್ಲೂ ನೀವು ಅಂದ್ಕೊಂಡಿರೋಂಥ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ, ಗ್ರಹಬಾಧೆಗಳೆಲ್ಲ ನಿವಾರಣೆ ಆಗುತ್ತೆ. ಶ್ರಾವಣ ಮಾಸದಲ್ಲಿ ಶಿವನನ್ನು ಪೂಜಿಸುವುದರೊಂದಿಗೆ ದೀಪವನ್ನು ಬೆಳಗುವುದು ಹೆಚ್ಚು ಪ್ರಯೋಜನಕಾರಿಯಾಗಿರುತ್ತದೆ. ಈ ದಿನದಂದು ಕಲವದಾರದಿಂದ ಬತ್ತಿಯನ್ನು ತಯಾರಿಸಿ ಆ ಬತ್ತಿಯಿಂದ ಶಿವನಿಗೆ ದೀಪವನ್ನು ಬೆಳಗುವುದು ಶಿವನ ಅಪಾರ ಅನುಗ್ರಹ ನಿಮ್ಮ ಮೇಲೆ ಇರುವಂತೆ ಮಾಡುತ್ತದೆ. ಅದಕ್ಕೆ ಅರ್ಧಕ್ಕೆ ನಿಂತು ಹೋದ ನಿಮ್ಮೆಲ್ಲ ಕೆಲಸಗಳು ಪೂರ್ಣಗೊಳ್ಳುತ್ತದೆ. ವಿಶೇಷವೇನೆಂದರೆ ಈ ರೀತಿ ಮಾಡುವುದರಿಂದ ಜಾತಕದಲ್ಲಿರುವ ಎಲ್ಲ ರೀತಿಯ ಗ್ರಹದೋಷಗಳು ನಿವಾರಣೆಯಾಗುತ್ತವೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತದೆ ಹಾಗೂ ಕೌಟುಂಬಿಕ ಕಲಹಗಳು ದೂರವಾಗುತ್ತದೆ. ಈ ರೀತಿ ಖಂಡಿತವಾಗ್ಲೂ ದೀಪನ ಹಚ್ಚಿ ಸ್ನೇಹಿತರೆ. ನಿಮ್ಮಿಷ್ಟ ಸ್ನೇಹಿತರೆ, ನಿಮಗೆ ಯಾವುದು ಸರಿ ಅನಿಸುತ್ತೋ ಅದನ್ನು ಮಾಡಿ. ಒಟ್ಟಿನಲ್ಲಿ ಈ ಥರದ ದೀಪನ ನೀವು ಶಿವನ ದೇವಸ್ಥಾನಕ್ಕೆ ಹಚ್ಚೋದ್ರಿಂದ ನಿಮ್ಮಲ್ಲಿರೋಂಥ ಗ್ರಹ ಬಾಧೆಗಳು, ಇಷ್ಟಾರ್ಥಗಳೆಲ್ಲ ನೆರವೇರೋದಕ್ಕೆ ಸಹಾಯ ಮಾಡುತ್ತೆ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ, ಅದರಲ್ಲೂ ಸ್ನೇಹಿತರೆ ಇನ್ನೊಂದು ಮುಖ್ಯವಾದ ವಿಷಯ, 5 ಹಣತೆನಾದರೂ ಹಚ್ಬೋದು, ಇಲ್ಲ ಅಂದರೆ 2 ಹಣತೆನಾದರೂ ಹಚ್ಬೋದು, ನಿಮ್ಮ ಇಷ್ಟ ಸ್ನೇಹಿತರೆ. ನಾನಂತೂ 5 ದೀಪನ ಹಚ್ತೀನಿ. ಯಾಕಂದರೆ 5 ದೀಪಗಳನ್ನು ಹಚ್ಚಿದಾಗ ಶಿವನಿಗೆ ತುಂಬ ಪ್ರಿಯ ಆಗಿರುತ್ತೆ. ಅದಕ್ಕೋಸ್ಕರ ನೀವು ಕೂಡ ಇನ್ನು ಉಳಿದಿರುವಂಥ 4 ಸೋಮವಾರಗಳು ನೀವು ಮಾಡಿ ಅಂತ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವೀಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಧನ್ಯವಾದಗಳು ಸ್ನೇಹಿತರೆ.